ಈ ಲಲಿತಾ ತ್ರಿಪುರ ಸುಂದರಿ, ತ್ರಿಪುರ ಸುಂದರಿ ಅಂತ ಹೇಳಿದ್ರೆ ಏನು?
ಓಕೆ, ಇದು ಆಕ್ಚುಲಿ ಅರ್ಥ ಅದೇನೆ. ಈ ತ್ರಿಪುರ ಮೂರು ಲೋಕಗಳಿಗೂ ಅತ್ಯಂತ ಸುಂದರವಾದ ಸ್ತ್ರೀ ಅಂತ.
ಹ್ಮ್. ಹ್ಮ್.
ಬಟ್ ಏನಕ್ಕೆ ಅದರ ಇನ್ನೊಂದು ಅರ್ಥ ನನಗೆ ಒಬ್ರು ಒಬ್ರದ್ದು ಇದ್ ಕೇಳ್ತಾ ಇದ್ದೆ, ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಹ್ಮ್.
ಆದಿಶಕ್ತಿ ಅಂದ್ರೆ ಜಗನ್ಮಾತೆ, ಇಡೀ ಮೂರು ಲೋಕಕ್ಕೂ ಆಕೆನೆ ಮಾತೆ.
ಹ್ಮ್.
ಈಗ ನಾವು ಯಾರನ್ನೇ ಕೇಳಿದ್ರು ನಮಗೆ ಅತ್ಯಂತ ಸುಂದರವಾದ ವ್ಯಕ್ತಿ ಯಾರು ಅಂದ್ರೆ ನಮ್ ತಾಯಿ.
ಹೌದು ಹೌದು ಹಾ.
ಹಾಗಾಗಿ ಇಡೀ ಜಗತ್ತಿಗೆ ತಾಯಿಯಾದವಳು ಇಡೀ ಜಗತ್ತಿಗೆ ಎಲ್ಲರಿಗಿನ್ನ ಸುಂದರಿ ಅಂತ, ಸುಂದರವಾದ ವ್ಯಕ್ತಿ ಅಂತ.
ಹ್ಮ್. ಹ್ಮ್. ಹ್ಮ್.
ಬಟ್ ಸುಂದರಿನೂ ಕೂಡ.
ಹ್ಮ್ ಹ್ಮ್ ಹ್ಮ್.
ಯಾಕೆಂತಂದ್ರೆ ಮೋಹಿನಿ ಅವತಾರ ತೆಗಿಬೇಕಾದ್ರೆ ವಿಷ್ಣುವಿಗೆ, ನಾನು ಹೇಳಿ ಈಗ ಅವತಾರದ ಬಗ್ಗೆ ಮಾತಾಡ್ತಿದ್ವಲ್ಲ, ವಿಷ್ಣುವಿಗೆ ತಾನು ಯಾವ ರೂಪದಲ್ಲಿ ಪ್ರಕಟ ಆಗ್ಬೇಕು, ಮೋಹಿನಿ ಎಲ್ರು ಅಂತ ದೈತ್ಯರನ್ನ ದಾ ದಾನವರನ್ನೆಲ್ಲ ಮೋಹಿ ಅವ್ರು ಮೋಹಗೊಳಿಸ್ಬೇಕು ಅಂದ್ರೆ.
ಹ್ಮ್. ಹ್ಮ್. ಹ್ಮ್.